ನಮಸ್ಕಾರ ವೀಕ್ಷಕರೇ, ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆ ಮುಂಬೈ ಸ್ಟೈಲ್ pavbhaji recipe ನ ಶೇರ್ ಮಾಡ್ತಾ ಇದ್ದೀನಿ. ಮಾಡೋದು ತುಂಬಾ ಸುಲಭ, ಟೇಸ್ಟ್ ಅಂತೂ ತುಂಬಾ ಸಖತ್ತಾಗಿರುತ್ತೆ. ಇದು ನೀವು ಮನೆಯಲ್ಲಿ ಯಾವಾಗಾದರೂ ಸ್ಪೆಷಲ್ ಮಾಡಬೇಕಂತ ಮಾಡಿ ಮಾಡ್ಬೋದು, ಇಲ್ಲಾಂದರೆ ಏನಾದರೂ ಫಂಕ್ಷನ್ ಇದ್ದರೆ ಇದನ್ನು ಮಾಡ್ಬೋದು. ತುಂಬ ಈಸಿ, ಹಾಗೆ ಎಲ್ಲರಿಗೂ ತುಂಬಾ ಇಷ್ಟ ಆಗುವಂಥ Recipe. ಸೊ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ನಾನು ಇದನ್ನು ಹೇಗೆ ಹೇಗೆ ಮಾಡಿದ್ದೀನಿ, ಕಲರ್ ಏನು ಯೂಸ್ ಮಾಡದೆ ಮಾಡಿದ್ದೀನಿ, ಸೊ ಯಾವ ರೀತಿ ಮಾಡಿದ್ದೀನಿ ಅಂಥೇಳಿ ಶೇರ್ ಮಾಡ್ತಾ ಇದ್ದೀನಿ. ಮೊದಲು ಒಂದು ಕುಕ್ಕರ್ಗೆ ಆಲೂಗಡ್ಡೆನ ಹಾಕ್ಕೊಂಡಿದ್ದೀನಿ, ಒಂದು ಮೂರು ನಾಲ್ಕು ಆಲೂಗಡ್ಡೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ, ಆಮೇಲೆ ಇಲ್ಲಿ ಬಟಾಣಿನ ಕೂಡ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಫ್ರೋಝನ್ ಬಟಾಣಿನ ಯೂಸ್ ಮಾಡಿದ್ದೀನಿ, ನೀವು ಇದ್ರ ಬದಲಿಗೆ ಹಸಿ ಬಟಾಣಿ ಕೂಡ ಯೂಸ್ ಮಾಡ್ಕೊಳ್ಬೋದು, ಚೆನ್ನಾಗಿ ಬೆಂದ್ಬಿಡುತ್ತೆ. ಇದ್ರ ಜೊತೆಗೆ ನೀವು ಬೀಟ್ರೂಟ್ ಹಾಕೊಳ್ಬೋದು, ಕಲರ್ ಇನ್ನೂ ಸ್ವಲ್ಪ ಜಾಸ್ತಿ ಬರುತ್ತೆ. ಇಲ್ಲಾಂದರೆ ಏನಾದರೂ ವೆಜಿಟೇಬಲ್ಸ್ ಕೆಲವು ಮಕ್ಕಳೆಲ್ಲ ತಿನ್ನಲ್ಲ, ಕಾಲಿಫ್ಲವರ್ ಕೂಡ ಹಾಕ್ತಾರೆ, ಅದನ್ನೆಲ್ಲ ಹಾಕ್ಬೋದು. ಸೊ ವೆಜಿಟೇಬಲ್ಸ್ ಯಾವ್ದು ಬೇಕಾದರೂ ಹಾಕ್ಬೋದು, ಯಾಕಂದರೆ ನಾವು ಮ್ಯಾಶ್ ಮಾಡ್ತೀವಲ್ವ, ಅಷ್ಟೊಂದೇನು ಗೊತ್ತಾಗೋದಿಲ್ಲ. ಇದಕ್ಕೆ ನಾನು ಸ್ವಲ್ಪ pavbhaji ಮಸಾಲಾನ ಆ್ಯಡ್ ಮಾಡ್ಕೊಂಡಿದ್ದೀನಿ, ಒಂದು ಹಾಫ್ ಸ್ಪೂನಷ್ಟು. ಆಮೇಲೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡ್ತೀನಿ, ಆಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು ನೋಡಿ ಆ್ಯಡ್ ಮಾಡ್ಕೊಳ್ತೀನಿ. ಇವಾಗ ಬೇಯಿಸ್ಬೇಕಾದ್ರೆ ಒಂದು ಸ್ವಲ್ಪ ಉಪ್ಪು ಆ್ಯಡ್ ಮಾಡಿಬಿಟ್ಟು ಕುಕ್ಕರ್ ಮುಚ್ಚಿ ಇದನ್ನು ಬೇಯಿಸ್ಕೊಳ್ತೀನಿ. ಒಂದು ಎರಡು ವಿಷಲ್ ಬಂದರೆ ಸಾಕಾಗತ್ತೆ, ತುಂಬ ಚೆನ್ನಾಗಿ ಬೆಂದ್ಬಿಡುತ್ತೆ. ಅದಾದ ನಂತರ ನೆಕ್ಸ್ಟ್ ಸ್ಟೆಪ್, ಒಂದು ಆರೇಳು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಆಮೇಲೆ ಒಣ ಮೆಣಸಿನ್ಕಾಯಿ ಒಂದು ಸ್ವಲ್ಪ ನೀರಲ್ಲಿ ನೆನೆಸಿದ್ದೀನಿ. ನನಗೆ ಜಾಸ್ತಿ ಟೈಮ್ ಸಿಗಲಿಲ್ಲ, ಜಾಸ್ತಿ ಒಂದು ಎರಡು ಮೂರು ತಾಸು ನೆನೆಸಿದ್ರೆ ಇನ್ನೂ ಚೆನ್ನಾಗಿ ಕಲರ್ ಬರುತ್ತೆ, ಬಟ್ ನಾನು ಜಾಸ್ತಿ ನೆನೆಸಿರ್ಲಿಲ್ಲ, ಖಾಲಿ ಇದೆರಡನ್ನೇ ರುಬ್ಕೊಂಡ್ಬಿಟ್ಟಿದ್ದೀನಿ. ಆಮೇಲೆ ಇಲ್ಲಿ ನಾನು ತರಕಾರಿಯಲ್ಲಿ ಟೊಮೆಟೊ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ, ಆಮೇಲೆ ಸ್ವಲ್ಪ ಕ್ಯಾಪ್ಸಿಕಮ್ ಹೆಚ್ಕೊಂಡಿದ್ದೀನಿ, ಆಮೇಲೆ ಈರುಳ್ಳಿನ ಇದು ತುಂಬ ಫೈನಾಗಿ ಹೆಚ್ಕೊಂಡಿದ್ದೀನಿ, ಆವಾಗಲೇ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದನ್ನು ನಾನು ಚೆನ್ನಾಗಿ ಹೆಚ್ಕೊಂಡ್ಬಿಟ್ಟಿದ್ದೀನಿ. ಅದೆಲ್ಲ ರೆಡಿ ಆದ ನಂತರ ಇಲ್ಲಿ ಕುಕ್ಕರ್ ಕೂಡ ಕೂಗ್ಬಿಟ್ಟಿದೆ, ತರಕಾರಿ ಕೂಡ ಚೆನ್ನಾಗಿ ಬೆಂದ್ಬಿಟ್ಟಿದೆ. ಸೊ ಇದನ್ನು ಈ ರೀತಿಯಾಗಿ ಮ್ಯಾಶರ್ ತೊಗೊಂಡ್ಬಿಟ್ಟು ಮ್ಯಾಶ್ ಮಾಡ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಬೆಂದಿದೆ, ಸೊ ಜಾಸ್ತಿ ಏನು ಟೈಮ್ ತಾಗಲ್ಲ. ತರಕಾರಿಗಳಲ್ಲಿ ಆಲೂಗಡ್ಡೆ ಅಂತೂ ಹಾಕೇ ಹಾಕ್ತಾರೆ, ಅದಲ್ಲದೆ ನೀವು ಯಾವ ವೆಜಿಟೇಬಲ್ಸ್ ಕೂಡ ಹಾಕ್ಬೋದು. ಅದಾದ ಮೇಲೆ ಒಂದು ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಮತ್ತು ಬಟರ್ ಅಥವಾ ತುಪ್ಪನ ಕೂಡ ತಗೊಳ್ಬೋದು. ತುಪ್ಪದಲ್ಲಿ ಕೂಡ ನೀವು ಮಾಡಿ ನೋಡಿ. ನಾರ್ಮಲಿ pavbhaji ಅಂದರೆ ಬಟರಲ್ಲೇ ಮಾಡ್ತಾರೆ, ಬಟ್ ತುಪ್ಪದಲ್ಲಿ ಕೂಡ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಹೊರಗಡೆ ಎಲ್ಲ ಬಟರ್ ಯೂಸ್ ಮಾಡ್ತಾರೆ, ಬಟ್ ತುಮ್ ತುಪ್ಪ ಅಂತೂ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಅದನ್ನು ಟ್ರೈ ಮಾಡಿದ್ದೀನಿ, ಅದಕ್ಕೆ ಶೇರ್ ಮಾಡ್ತಾ ಇದ್ದೀನಿ. ಇದಕ್ಕೆ ಡೈರೆಕ್ಟಾಗಿ ಈರುಳ್ಳಿನ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಟೊಮೆಟೊನ ಕೂಡ ಹಾಕ್ಕೊಂಡಿದ್ದೀನಿ, ಆಮೇಲೆ ಕ್ಯಾಪ್ಸಿಕಮ್ ಇದೆಲ್ಲನೂ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಲ್ವ, ಅದನ್ನು ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ಬೇಕಾಗತ್ತೆ.
ಸಾರಿ, ಇವತ್ತು ತುಂಬ ಕೋಲ್ಡ್ ಆಗಿದೆ, ವಾಯ್ಸ್ ಓವರ್ ಮಾಡ್ತಾ ಇದ್ದೀನಿ, ನಿಮಗೆ ಗೊತ್ತಾಗ್ಬೋದು ವಾಯ್ಸಲ್ಲಿ ಸ್ವಲ್ಪ ಚೇಂಜಸ್ ಇದೆ ಅಂತೇಳಿ. ಸ್ವಲ್ಪ ಕೋಲ್ಡ್ ಆಗಿದೆ ಅಲ್ವಾ, ಅದಕ್ಕೋಸ್ಕರನೇ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಇದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡಿದ ನಂತರ ನಾವೇನು ರುಬ್ಕೊಂಡಿದ್ದೀವಿ ನೋಡಿ, ಬೆಳ್ಳುಳ್ಳಿ ಮತ್ತು ಒಣಮೆಣಸಿನ್ಕಾಯನ್ನು, ಆ ಪೇಸ್ಟನ್ನು ಕೂಡ ನಾನು ಇದರಲ್ಲಿ ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಅಂದರೆ ಡೈರೆಕ್ಟಾಗಿ ಹಸಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಲ್ವ, ಸೊ ಬೆಳ್ಳುಳ್ಳಿ ಸ್ಮೆಲ್ ಏನಾದರೂ ಇದ್ದರೆ ಅದು ಹೋಗಲಿ ಅಂತೇಳಿ. ಇದು ನಿಮಗೆ ಯಾವುದೇ ಕಡೆಯಿಂದನೂ ಬೆಳ್ಳುಳ್ಳಿ ಹಾಕಿದ್ದೀರಿ ಅಂತ ಗೊತ್ತೇ ಆಗೋದಿಲ್ಲ ಯಾರಿಗೂ ಕೂಡ. ಇವಾಗ ಸ್ವಲ್ಪ ಅರಿಶಿಣ ಪೌಡರ್, ಆಮೇಲೆ ಸ್ವಲ್ಪ ಖಾರದ ಪುಡಿ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು. ಅದಾದಮೇಲೆ ಒಂದು ಎರಡು ಸ್ಪೂನಷ್ಟು pavbhaji ಮಸಾಲ ಇವಾಗ ಹಾಕ್ಕೊಳ್ತೀನಿ. ಖಾರದ ಪುಡಿ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ, ಅರಿಶಿಣದ ಪುಡಿ ಒಂದು ಕಾಲು ಸ್ಪೂನಷ್ಟು ಸ್ವಲ್ಪ. ಅದಾದಮೇಲೆ ಸ್ವಲ್ಪ ನಾನು ನೀರಲ್ಲಿ ಅದು ಮಿಕ್ಸಿ ಜಾರಲ್ಲಿ ರುಬ್ಕೊಂಡಿದ್ದೀನಿ ನೋಡಿ, ಅದೇ ನೀರನ್ನು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಅಷ್ಟೇ. ಯಾಕಂದರೆ ತರಕಾರಿಯಲ್ಲಿ ಕೂಡ ಸ್ವಲ್ಪ ನೀರಿರುತ್ತಲ್ವ, ನಮಗೆ ಟೆಕ್ಸ್ಚರ್ ಅಡ್ಜಸ್ಟ್ ಮಾಡಬೇಕು, ಅದಕ್ಕೋಸ್ಕರನೇ. ಇದು ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಏನು ತರಕಾರಿ ನಾನು ಬಾಯ್ಲ್ ಮಾಡಿ ಮ್ಯಾಶ್ ಮಾಡಿದ್ದೀನಿ ಅದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ತರಕಾರಿ ಇದೇ ರೀತಿಯಾಗಿ ಮ್ಯಾಶ್ ಆಗಿರಬೇಕು, ಫುಲ್ ಫೈನಾಗಿ ಕೂಡ ಮಿಕ್ಸಿ ಜಾರಲ್ಲೆಲ್ಲ ಗ್ರೈಂಡ್ ಮಾಡೋದಕ್ಕೆ ಹೋಗಬೇಡಿ. ಅಂದರೆ ಸ್ವಲ್ಪ ತರಕಾರಿ ತರಕಾರಿ ಥರ ಇರಬೇಕು, ಆದರೆ ಯಾವ ತರಕಾರಿ ಅಂತ ಯಾರಿಗೂ ಗೊತ್ತಾಗಬಾರ್ದು, ಆ ರೀತಿಯಾಗಿ ಇರಬೇಕು. ಸೊ ಅದನ್ನು ಇವಾಗ ಹಾಕ್ಕೊಂಡಿದ್ದೀನಿ, ತರಕಾರಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ನೀರು ಬೇಕಾದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ ನೀವು, ಯಾಕಂದರೆ ಇದು ಕುದಿ ಬರ್ತಾ ಬರ್ತಾ ಆಲೂಗಡ್ಡೆ ಹಾಕಿದ್ದೀವಲ್ವ, ಸೊ ಥಿಕ್ ಆಗ್ತಾ ಹೋಗುತ್ತೆ, ಅದಕ್ಕೋಸ್ಕರನೇ. ಸೊ ಇದಿಲ್ಲಿ ಚೆನ್ನಾಗಿ ನೀರೆಲ್ಲ ಹಾಕ್ಕೊಂಡಿದ್ದೀನಿ, ಟೆಕ್ಸ್ಚರ್ ಕೂಡ ಚೆನ್ನಾಗಿದೆ. ನಿಮ್ಗೇನಾದರೂ ಜಾಸ್ತಿ ತರಕಾರಿ ತರಕಾರಿ ಅಂತ ಅನಿಸಿದರೆ ಇನ್ನೊಂದು ಸಲ ಮ್ಯಾಶ್ ಮಾಡ್ಕೊಳ್ಬೋದು. ನಾನೇನು ಜಾಸ್ತಿ ಮ್ಯಾಶ್ ಮಾಡ್ಕೊಳ್ಳೋದಕ್ಕೆ ಹೋಗ್ತಾಯಿಲ್ಲ, ಯಾಕಂದರೆ ಇದು ಪರ್ಫೆಕ್ಟ್ ಆಗಿದೆ. ಇವಾಗ ನೋಡಿ ಇಲ್ಲಿ ಕಲರ್ ಟೆಕ್ಸ್ಚರ್ ಎಲ್ಲನೂ ಪರ್ಫೆಕ್ಟಾಗಿ ಬಂದಿದೆ. ಇವಾಗ ಒಂದು ಅರ್ಧ ಆದಷ್ಟು ನಿಂಬೆಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹುಳಿ ಕೂಡ ಇರಬೇಕು. ನಾವು ಹಾಗೆ ಸರ್ವ್ ಮಾಡುವಾಗ, pavbhaji ಸರ್ವ್ ಮಾಡುವಾಗ ಲಿಂಬೆಹಣ್ಣಂತೂ ಕೊಟ್ಟೇ ಕೊಡ್ತೀವಿ, ಬಟ್ ಇದರಲ್ಲಿ ಕೂಡ ಒಂದು ಅರ್ಧದಷ್ಟು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಇವಾಗ ಕುದಿ ಬರ್ತಾ ಇದೆ, ಎಲ್ಲ ಹಾಕಿದ್ದಾಯಿತು. ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಚೆನ್ನಾಗಿ ಕುದಿ ಬಂದರೆ ಇಲ್ಲಿ pavbhaji ಕೂಡ ರೆಡಿ ಆಗುತ್ತೆ. ಸೊ ಪಾವನ್ನು ಯಾವ ರೀತಿಯಾಗಿ ಕೊಡಬೇಕು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಊರಲ್ಲಿ ಪಾವೆಲ್ಲ ಸಿಗೋದು ನಾನು ನೋಡಲಿಲ್ಲ, ಈ ಥರ ಮುಂಬೈ ಪಾವ್ ಊರಲ್ಲಿ ಸಿಗೋದಿಲ್ಲ. I think ಬನ್ನನ್ನು ಪಾವ್ ಅಂತ ಹೇಳಿನೇ ಕೊಡ್ತಾರೆ. ಇವಾಗೆಲ್ಲ ವಡಪಾವ್ ಕೂಡ ಶುರು ಆಗಿದೆ ಹೊರಗಡೆ ಮಾರೋದು, ಬಟ್ ಬನ್ನಲ್ಲಿ ಕೊಡ್ತಾರೆ. ಇಲ್ಲಿ ನಮ್ಮ ಕಡೆ ಪಾವ್ ಸಿಗುತ್ತೆ. ನಾನು ಡೈರೆಕ್ಟಾಗಿ ಎಲ್ಲಿ ಪಾವ್ ರೆಡಿ ಆಗುತ್ತೆ ಅಲ್ಲಿ ತೊಗೊಂಡ್ರೆ I think three rupees ಒಳಗಡೆನೆ ಒಂದು ಪಾವ್ ಸಿಗುತ್ತೆ. ಬಟ್ ಅಂಗಡಿಗಳಲ್ಲಿ ತೊಗೊಂಡ್ರೆ ಫೋರ್ ರುಪೀಸ್ಗೆ ಒಂದು ಪಾವ್ ಸಿಗುತ್ತೆ. ಇವಾಗೆಲ್ಲ ಕಾಸ್ಟ್ಲಿ ಆಗಿದೆ. ಮೊದಲಾದರೆ ಎರಡು ರೂಪಾಯಿ ಒಂದೂವರೆ ರೂಪಾಯಿ ಈ ಥರ ಸಿಗ್ತಾಯಿತ್ತು. ಬಟ್ ಇವಾಗ ಅಂಗಡಿಗಳಲ್ಲಿ ನಾಲ್ಕು ರೂಪಾಯಿ ತೊಗೊಳ್ತಾರೆ. ಅದೇ ಬೇಕ್ರಿಯಲ್ಲಿ ಎಲ್ಲಿ ರೆಡಿ ಮಾಡ್ತಾರೆ ಅಲ್ಲಿ ತೊಗೊಂಡ್ರೆ ಎರಡೂವರೆ ಮೂರು ರೂಪಾಯಿ ತನಕ ಎಲ್ಲ ಸಿಗ್ ಎಲ್ಲ ಕಡೆ ಸಿಗ್ಬಿಡುತ್ತೆ. ಇವಾಗ ಭಾಜಿಯಲ್ಲಿ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಒಂದು ಹಂಚು ತಗೊಂಡು ಅದಕ್ಕೆ ಬೆಣ್ಣೆ ಅಥವಾ ತುಪ್ಪ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ pavbhaji ಏನಿದೆ ನೋಡಿ, ಆ ಭಾಜಿನ ಸ್ವಲ್ಪ ಇದ್ರೊಳಗಡೆ ಹಾಕ್ಕೊಳ್ಬೇಕಾಗತ್ತೆ ಪಲ್ಯ. ಅದು ಹಾಕೊಂಡ ನಂತರ ಈ ಪಾವಿದೆ ನೋಡಿ, ಈ ರೀತಿಯಾಗಿ ಎರಡೂ ಸೈಡಿಂದ ಬಿಸಿ ಮಾಡ್ಕೊಳ್ಳಿ. ಅಂದರೆ ನೀವು ಪ್ಲೇನ್ ಬಾ ಪಾವ್ ತಿಂದಾಗ ಕೂಡಲೂ ಕೂಡ ನಿಮಗೆ ಗೊತ್ತಾಗಬೇಕು ಇದು ನೀವು ಪಾವ್ ಭಾಜಿನೇ ತಿಂತಾ ಇದ್ದೀರಿ ಅಂತೇಳಿ. ಸೊ ಅದಕ್ಕೋಸ್ಕರನೇ ಅದನ್ನು ಕೂಡ ಹಾಕಿಬಿಟ್ಟು ಒಂದು ಸ್ವಲ್ಪ ಈ ರೀತಿಯಾಗಿ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ಬಿಸಿ ಬಿಸಿ ಪಾವ್ ಜೊತೆ ತಿನ್ನೋದು ಮಜಾನೇ ಬೇರೆ ಇರುತ್ತೆ. ನಾರ್ಮಲ್ ಪಾವ್ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ನಾನು ಯೂಶ್ವಲಿ ಮಗಳ ಬರ್ಡೇಗೆ ಪಾವ್ ಭಾಜಿನೇ ಮಾಡ್ತೀನಿ, ಯಾಕಂದರೆ ಕೆಲಸ ಕೂಡ ಕಡಿಮೆ ಆಗುತ್ತೆ, ಹಾಗೆ ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ pavbhaji, ಇಷ್ಟಪಟ್ಟು ತಿಂತಾರೆ. ಬೇರೆ ಏನು ಮಾಡಿದ್ರು ಸುಮ್ಮನೆ ಅಷ್ಟೊಂದೇನು ಇಷ್ಟಪಟ್ಟು ತಿನ್ನಲ್ಲ, ಬಟ್ pavbhaji ಇಷ್ಟಪಟ್ಟು ನಿಜವಾಗ್ಲೂ ಮಕ್ಕಳು ಐದೈದು ಪಾವ್ ಆರಾರು ಪಾವ್ ತಿಂತಾರೆ. ಬರ್ಡೇ ಟೈಮಲ್ಲಿ ನಾನು I think two hundred three hundred ಏನೋ ಪಾವ್ ತರ್ತೀನಿ, ಎಲ್ಲದೂ ಖಾಲಿ ಆಗುತ್ತೆ, ಅಷ್ಟು ಇಷ್ಟಪಟ್ಟು ತಿಂತಾರೆ. ಅದಕ್ಕೆ ನಾನು ಮೋಸ್ಟ್ಲಿ ನೀವು ಬರ್ಡೇ ವ್ಲಾಗ್ ನೋಡಿದರೆ ನೋಡಿರ್ಬೋದು, ಮೋಸ್ಟ್ಲಿ ಪಾವ್ ಭಾಜಿನೇ ನಾನು ಮಾಡ್ತೀನಿ. ಸೊ ಇಲ್ಲಿ ಬಿಸಿ ಬಿಸಿ ಪಾವ್, ಆಮೇಲೆ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಲೆಮನ್ ಹಾಕೊಂಡೈತೆ ಹಾಕ್ಕೊಂಡು ತಿಂತಾಯಿದ್ದೀನಿ. ನನ್ನ ಮಕ್ಕಳಂತೂ ವೇಟ್ ಮಾಡ್ತಾ ಇದ್ದಾರೆ pavbhaji ತಿನ್ನೋದಕ್ಕೆ. ಸೊ ಫಸ್ಟ್ ನಾನು ಹೇಳಿದೆ ಒಂದು ಸ್ವಲ್ಪ ನಾನು ಟೇಸ್ಟ್ ಮಾಡ್ತೀನಿ ಅಂತೇಳಿ. ನಿಜವಾಗ್ಲೂ ತುಂಬಾ ಸಖತ್ತಾಗಿ ಬಂದಿತ್ತು. ಪ್ಲೀಸ್ ಇದನ್ನು ಒಂದು ಸಲ ಮನೆಯಲ್ಲಿ ಹೀಗೆ ಸ್ಟೆಪ್ ಹೇಳ್ಕೊಟ್ಟಾಗೆ ಮಾಡಿ, ಜಾಸ್ತಿ ಟೈಮ್ ತಾಗೋದೇ ಇಲ್ಲ, ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ರೆಡಿ ಆಗುತ್ತೆ. ಹಾಗೆ ಬಿಸಿ ಬಿಸಿಯಾಗಿ ತಿನ್ನಿ. ಒಂದು ವೇಳೆ ಊರಲ್ಲಿ ಪಾವ್ ಸಿಗದೆ ಇದ್ದರೆ ಅಟ್ಲೀಸ್ಟ್ ಬ್ರೆಡ್ ಆದರೂ ತೊಗೊಂಡು ತಿನ್ನಿ, ಸಖತ್ತಾಗಿರುತ್ತೆ. ಇದ್ರ ರುಚಿ ನೆಕ್ಸ್ಟ್ ಲೆವೆಲಲ್ಲೇ ಇರುತ್ತೆ. ಸೊ ಮುಂಬೈಗೆ ಬಂದಾಗಂತೂ ಇದನ್ನು ಮಿಸ್ ಮಾಡದೆ ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.